ಯಲಬುರ್ಗಾ ಪಟ್ಟಣದ ತಾಲೂಕಾ ಪಂಚಾಯತ್ ಹಾಗೂ ತಾಲೂಕಾ ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಭಜಂತ್ರಿ ಸಮುದಾಯದ ಆಶ್ರಯದಲ್ಲಿ ಶಿವಶರಣ ನುಲಿಯ ಚಂದಯ್ಯವರ ಜಯಂತಿಯನ್ನು ಸರಳವಾಗಿ ಆಚರಿಸಲಾಯಿತು. ನುಲಿಯ ಚಂದಯ್ಯ ಅವರ ವೃತ್ತದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಜಂತ್ರಿ ಸಮಾಜದ ಯುವ ಮುಖಂಡರು ನುಲಿಯ ಚಂದಯ್ಯವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿದರು. ಶಿರಸ್ತೇದಾರ್ ದೇವರೆಡ್ಡಿ ಮೂಲಿಮನಿ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಶ್ರೇಷ್ಠ ವಚನಕಾರರಲ್ಲಿ ನುಲಿಯ ಚಂದಯ್ಯ ಸಹ ಒಬ್ಬರಾಗಿದ್ದಾರೆ. ಸಮಾಜದ ಅಂಕುಡೊಂಕು ತಿದ್ದುವಲ್ಲಿ ಅವರ ವಚನಗಳು ಸಹಕಾರಿಯಾಗಿವೆ ಎಂದರು. ನುಲಿಯ ಚಂದಯ್ಯನವರ ತತ್ವಾದರ್ಶಗಳನ್ನು ಅಳವಡಿಸಿಕೊಂಡು ಸಾಗಬೇಕಾಗಿದೆ ಅಂತ ತಿಳಿಸಿದರು. ಅಧಿಕಾರಿಗಳಾದ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಮಹಾಂತೇಶ್ ಗಾಣಗೇರ್, ಸಮಾಜ ಕಲ್ಯಾಣ ಇಲಾಖೆಯ ರವಿ ಪಡಗಣ್ಣನವರ್, ಖಜಾನೆ ಇಲಾಖೆಯ ಶರಣಯ್ಯ ಹಿರೇಮಠ್, ಹನುಮಗೌಡ ಪಾಟೀಲ್ ಸೇರಿದಂತೆ ಅನೇಕ ಮುಖಂಡರುಗಳು, ಗುರು ಹಿರಿಯರು ಉಪಸ್ಥಿತರಿದ್ದರು. ಸಿಯಾದಿ N K S four news bureau, Yelburga.
ಚಂದಯ್ಯ ಜಯಂತಿಯ ಒಂದು ಜಯಂತಿಯ ನಿಮಿತ್ತ ಆ, ಹಾಜರಾದಂಥ ಎಲ್ಲ ಸಮಾಜ ಬಾಂಧವರಿಗೆ ಹಾಗೂ ಹಿಂದುಳಿದ ಉಲ- ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ನೂಲಿ ಚಂದಯ್ಯನವರು ಆ, ಸಮಾಜಕ್ಕೆ ಒಳ್ಳೆಯ ಒಂದು ಕೆಲಸವನ್ನು ಮಾಡಿದ.
ಸೌಂಡ್ ಕೇಳಂಗಿಲ್ಲ, ಮುಂದೆ ಬಾ.
ಈ ಒಳ್ಳೆಯ ಕೆಲಸದ ನಿ- ನಿ- ನಿದರ್ಶನಗಳನ್ನು, ಅವರ ಒಂದು ಗುಣಗಳನ್ನು ತಾವು ಅಳವಡಿಸಿಕೊಂಡು ಮುಂದಿನ ದಿನಮಾನದಲ್ಲಿ ಆ, ಹೆಚ್ಚಿನ ಒಂದು ಅನುಭವವನ್ನು ಪಡ್ಕೋಬೇಕು ಅಂತ ನಾನು ಈ ಮೂಲಕ ತಿಳಿಸುತ್ತಾ, ಆ, ನೂಲಿ ಚಂದಯ್ಯನವರ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಎಲ್ಲರಿಗೆ ತಿಳಿಸುತ್ತಾ ನನ್ನ.